ನಾನು ಊರಿಗೆ ಹೊಂಟೀನಿ, ಅಲ್ಲಿ ಹೋಗಿ ಸಿಗೋಣ. ಹಾಯ್ ಫ್ರೆಂಡ್, ಇವತ್ತು उद्या मैं गांव जा रही हूँ।
उद्या
गांव जा रही हूँ।
गाँव जा रहे हो?
गाँव।
गावाला जा रहे हो?
हाँ।
हाँ, कौन कौन?
मैं तुझे मामा, मेरे मामा, तेरे मामा, मैं जा रहे।
हम्म. हम्म, तुझे मामा का? हाँ. हाँ. तेरे मामा, मेरे मामा.
उधर उधर आके ಫಸ್ಟ್ ಇಂದ.
ಹಾಂ, ಹೇಳ. ನಮ್ಮ ಚಿನ್ನು ನೋಡ್ರಿ ಹೆಂಗೆ ಮಾತಾಡತ್ತ. ನಾಳೆ ಬೆಳಗ್ಗೆ ಮೂರು ಗಂಟೆಗೆ. ಹ್ಞೂ ಹ್ಞೂ ನೀನೇ ಹೇಳ. ನಾಳೆ ಊರಿಗೆ ಹೋಗೋದನ್ರಿ ಅವ. ಇವ ಸ್ಕೂಲ್ ಮುಗೀತು, ರಜೆ ಬಿದ್ದು ಊರಿಗೆ ಹೋಗ್ತಾನ್ರಿ ಅವ್ರ ಊರಿಗೆ, ಸಿರ್ಸ್ಯಾಡ್ಕ ಅವ್ರ ಮಮ್ಮಿ ಪಪ್ಪನ ಬಲ್ಲಿ. ಏನೋ ಹೇಳ್ತಾರಂತ್ರಿ, ಕೇಳ್ರಿ ಫ್ರೆಂಡ್ಸ. ಲಾಸ್ಟ್ ಲಾಗ್ನಾಗ ನನ್ನ ಅಳಿಯ ಬರಕತ್ತಿದ್ದು. ಇದು ಸಂಜೆ ಟೈಮ್ದಾಗ ಮಾಡ್ಕೊತಾ ಇರೋದು. ಇದು ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ನೋಡ್ರಿ, ನಮ್ಮ ಅಳಿಯನ ಮಾತು ಕೇಳ್ರಿ ಫ್ರೆಂಡ್ಸ. ಹ್ಞೂ, ಹೇಳು.
ನನಗೊಂದು
ಹ್ಞೂ.
ಅವ್ರಗ ಬಸಮತಿ ಗಂಡ ಫೋನ್ ಕೊಡಿಸ ನನಗೊಂದು.
ಬಸಮತಿ ಗಂಡ ನಿನಗೇನಾಗಬೇಕು?
ಮಾಮ.
ನೋಡ್ರಿ ಮತ್ತೆ ಹೆಂಗೆ ಮಾತಾಡ್ತಾನೆ ನೋಡ್ರಿ. ಬಸಮತಿ ಗಂಡ ಅಂತೇಳಿ ಅನ್ಬಾರ್ದು ಹಂಗ, ಮಾಮ ಅನ್ಬೇಕು.
ಬಂದ್ ಮಾಡಿ, ಪಾಸ್ ಮಾಡಿ.
ರಿಪೇರ್ ಮಾಡಕ್ ಬರ್ತಾರೆ ಹಿಂಗ್ ಚೊಚ್ಚಿ.
ಹ್ಞೂ.
ಇಲ್ಲಿ ಇದು.
ನೀ ಸೀದಾ ನೀ ಸೀದಾ ಕುಂದ್ರು, ನೀ ಸೀದಾ ಕುಂದ್ರು.
ಪಾಸ್ ಮಾಡಿ, ಆ ಕಡೆ ಹೋಗ್ತಾ.
ಹ್ಞೂ.
ಇದು ಐತಿಲ್ಲ.
ಹ್ಞೂ.
ಇದು ಅದಿರ್ ಕಿಶನ್ ಇಲ್ಲಿ ತೆಗಿದ್ರೆ ಬರ್ತಾರೆ. ಹಾಯ್ ಫ್ರೆಂಡ್, ಇವತ್ತು ಬಸಮತಿನ ಮಾಮ, ನಮ್ಮ ಮಾಮ, ಗುರು ಬಾಗಿನ ಮಾಮ, ಬಸಮತಿ ಮಾಮ, ಪುನಾರ್ ಮಾಮ ಹೊಂಟೆವು.
ಹ್ಞೂ. ಹ್ಞೂ.
ಅಲ್ಲಿ ಹೋ- ಹೋಗಿ ಸಿಗ್ತೇವು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ಬಾಯ್.
ಇಲ್ಲ, ಬಸಮತಿ ಮಾಮ, ನೀ ಗುರು ಮ- ಇದು ಭಾಗ್ಯ ಮಾಮ, ಪುಣಾದ ಮತ್ತೆ ಅದೆಲ್ಲ ಸೇರಿ ಅಲ್ಲಿ ಹೋಗಿ ನೀವು ವಿಡಿಯೋ ಲಾಗ್ ಮಾಡ್ತೇನು?
ಇಲ್ಲ.
ಹ್ಞೂ.
ಪುನಃ ಮುಟ್ಟೇನು.
ಮತ್ತು ಇಲ್ಲ, ಮತ್ತೆ ಹೊಳ್ಳಿ ರಿಟರ್ನ್ ಯಾವಾಗ ಬರ್ತಿ ಪುಣಾಕ?
ಪುನ ಪುನಕ್ಕೂ ಅಲ್ಲಿ ನಾವು ಬರ್ಲ.
ಹ್ಞೂ. ಯಾಕ?
ಯಾಕಂದ್ರ ಅಲ್ಲಿ ಶಾಲಿ ಚಲೋ ಅದು.
ಎಲ್ಲಿ?
ಅಲ್ಲಿ ಶಾಲೆ ಚಲೋ ಅದು. ನಮ್ಮ ಶಾಲ್ಯಾಗ ಭಾಳ ಚಲೋ ಮಾಡ್ತಾರ.
ಹ್ಮ್.
ಬರೀ ಎ ಬಿ ಸಿ ಡಿ ಕಲಿಸ್ತಾರ. ನಮ್ಗೆ ಎ ಬಿ ಸಿ ಡಿ ಬರ್ಲಾಗ್ಯಾವತ್ತಲ್ಲಿ ಅಲ್ಲಿ ಎ ಬಿ ಸಿ ಡಿ ಕಲಿಯಾಕ ಹೋಗ್ಲಾತೀನ್ರಿ.
ಎಲ್ರಿ? ಇಲ್ಲಿ ಪುಣಾದನ್ ಸಾಲಿ ಸಾಕೈತೇನ್ರಿ? ಹಾಂ.
ನೋಡಿ.
ಹ್ಞೂನಾ? Okay, bye. Last.
Okay, bye.
ಇಲ್ಲ ಇಲ್ಲ.
ಮತ್ತೆ ಲಾಸ್ಟ್ ಬಂದಾಗ.
ತೋರಿಸ್ತಾ ತೋರಿಸ್ತೀನಿ.
ಮತ್ತು ಇನ್ನೊಂದು ಸಾರಿ ನಾ ಪುಣಾಕ್ ಬಂದೆ ಅಂದ್ರೆ ಅವಾಗ ಬರ್ತೀನಿ ರೀ ಫ್ರೆಂಡ್ಸ.
ನಾ ಮತ್ತು ಅಲ್ಲಿ ಹೋಗಿ ಸಿಗ್ತೀನಿ ರೀ.
ಹ್ಞೂ
ಮತ್ತೆ ಇಲ್ಲಿ ಬಂದು ಬಿ ಸಿಗ್ತೀನಿ ರೀ. ಓಕೆ ಬಾಯ್.
ಓಕೆ, ಲೈಕ್
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay bye.
okay ಬಾಯ್.
ನನ್ನ ಫೋನ್ ಎಷ್ಟು ಚಂದ ಅದ ನೋಡ್ರಿ. ನನಗೆ ಇದೇ ಇಷ್ಟ ಆಗಿತ್ರಿ ಫೋನು.
ಆಯ್ತು ಆಯ್ತು ಆಯ್ತು, Bye bye bye.
Okay bye. Phone ಚಂದ ಅದ ಅಂದ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹ್ಞೂ
Okay ಬಾಯ್.
okay. ಎಷ್ಟು ಮಂದಿ ಮಿಸ್ ಮಾಡ್ಕೋತಾರೆ ನಿನ್ಗೆ? ಎಷ್ಟು ಮಂದಿ ಮಾಡ್ಕೋತೀರಿ ಕೇಳು, ಎಷ್ಟು ಮಂದಿ ಮಿಸ್ ಮಾಡ್ಕೋತೀರಿ ಕಮೆಂಟ್ ಮಾಡಿರಿ ಅಂತ ಹೇಳಿ.
ಎಷ್ಟ್ ಮಂದಿ ಎಷ್ಟ್ ಮಂದಿ ಮಾಡೋಣ ನಾ ಮ್ಯಾಕೆ ಮ್ಯಾಕೆ ಇರ್ತದ ನೋಡ್ಕೋತಾರ.
ಏನು ಏನು
ಎಷ್ಟ್ ಮಂದಿ ಲೈಕ್ ಮಾಡ್ತಾರ ಅಂತ ಹೇಳ್ತಿಲ್ಲ, ಅವರು ಲೈಕ್ ಮಾಡ್ರೆ ಮ್ಯಾಕೆ ಇರ್ತಾರ.
ಹ್ಞೂ ಲೈಕ್ ಮಾಡ್ಲಾರ್ದೆ ಎತ್ತಿ ಬಿಡ್ತಾರ.
ಹ್ಮ್
ಲೈಕ್ ಮಾಡಿ ಎತ್ತೇಳು.
ಲೈಕ್ ಮಾ ಪ್ಲೀಸ್ ಲೈಕ್ ಮಾಡ್ರಿ.
ನನ್ನ ಅಳಿಯ ರಿಕ್ವೆಸ್ಟ್ ಮಾಡ್ಕೊಳತ್ತನ್ರಿ ಫ್ರೆಂಡ್ಸ, ನಮ್ಮ ಅಳಿಯನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀನು ಒಬ್ಬ ಯೂಟ್ಯೂಬರ್ ಆಗ್ತಿ. ಬೆಳಗ್ಗೆ ಮಧ್ಯಾಹ್ನ ಹಿಡ್ಕೊ.
ನನ್ಗ ನೀವು ಯೂಟ್ಯೂಬ್ ಮಾಡತ್ತಂದ್ರೆ ನನ್ಗೆ ಯೂಟ್ಯೂಬ್ ಚಾನೆಲ್ ಕಳಿಸ್ತೀನಿ ನೀನು.
ಆಯ್ತು ಆಯ್ತು ಆಯ್ತು, done.
Okay bye. Like ಕರೋ, ಕಮೆಂಟ್ ಕರೋ, ಕರೋ ನಾ ಪ್ಲೀಸ್.
Bye,
ನಾನು ಊರಿಗೆ ಹೊಂಟೀನಿ, ಅಲ್ಲಿ ಹೋಗಿ ಸಿಗೋಣ.
ಸಿಗೋಣ. ಬಾಯ್ ಅಪ್ಪು, ಬಾಯ್ ಬಾಯ್ ಬಾಯ್.
ಬಾಯ್.
ಹೋತಿ ಸೊಕ್ಕಸಿಳಿಯ ಹೋಗೆ ನೋಡು ಮಾಮ.
ಬಾಯ್.
ಏನು
ಹ್ಮ್
ಮಾ ಜಲ್ದಿ ಬರ, ಮಾ ಜಲ್ದಿ ಬಾ.
ಸೊಕಾಸ್ ಹೋಗು.
ಏನು ಬಾಯ್.
ಹ್ಮ್ ಬಾಯ್
ಬಾಯ್ ಅಪ್ಪು.
ಬಾಯ್.
ಬಾಯ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೇಳಿದ್ರಲ್ಲ ನಮ್ಮ ಚಿನ್ನನ್ ಮಾತಾ, ಇದು ಎರಡು ಎರಡರಿಂದ ಮೂರು ದಿನಗಳ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಅಷ್ಟಷ್ಟೇ ವಿಡಿಯೋ ಕ್ಲಿಪ್ನ ನನಗೆ ತೊಗೊಳಕ್ಕಾಗಿದ್ದು, ಅಷ್ಟನ್ನೇ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿದ್ದು. ಅದ್ರ ಸಲುವಾಗಿ ಆ ವಿಡಿಯೋ ಮಿನಿಮಮ್ ಆದರೂ ಒಂದು ಹತ್ತರಿಂದ ಹದಿನೈದು ನಿಮಿಷದ ವಿಡಿಯೋ ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ವಿಡಿಯೋದಲ್ಲಿ ಎರಡು ದಿನದ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಹಿಂದಿನ ದಿನ ಚಿನ್ನು ಊರಿಗೆ ಹೋದರೆ ಫ್ರೆಂಡ್ಸ, ಆವತ್ತಿನ ದಿನ ಅಷ್ಟ ಬೆಳಗ್ಗೆ ಅದೆಷ್ಟು ವಿಡಿಯೋ ಕ್ಲಿಪ್ ತಗೊ ತೊಗೊಳಕ್ಕಾಗಿದ್ದಷ್ಟೇ, ಮತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ ರೀ. ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ರೂಟೀನ ಸ್ಟಾರ್ಟ್ ಆಗಿದ್ರೆ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಒಳ್ಳೆಯ ಅಭಿಪ್ರಾಯಗಳಂತೂ ತಿಳಿಸ್ಲಾತ್ತೀರಿ, ಆದರೂ ಕೂಡ ಇನ್ನೂ ಸ್ವಲ್ಪ ಜನ ಆ ಕಮೆಂಟ್ ಹಾಕ್ತಾ ಇಲ್ಲ. ಹಾಗೆ ವ್ಯೂಸ್ ಕೂಡ ಯಾಕೋ ಕಮ್ಮಿ ಆಗ್ತಾಯಿದೆ, ಪರವಾಗಿಲ್ಲ, ಆದರೂ ಹೋಪ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಭರವಸೆ ಅನ್ನೋದು ಬಿಡಬಾರ್ದು ಯಾವತ್ತಿಗೂ ಅನ್ನೋ ನನ್ನ ನಮ್ಮದವಳು ನಾನು. ಅದ್ರ ಸಲುವಾಗಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ಎದ್ಕೊಳ್ಳೆ ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಇವತ್ತು ನಾನು ಮಾಡ್ತಾ ಇರೋದು ಮೆಂತೆ ಪರೋಟ. ಈ ಮೆಂತೆ ಪರೋಟ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇದರ ಇಂಗ್ರೀಡಿಯೆಂಟ್ಸ್ ಹೇಳಬೇಕು ಅಂದರೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹಾಗೆ ಕಡಲೆ ಹಿಟ್ಟು, ಕಟ್ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪು, ಹಾಗೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ, ಅಜ್ವಾನು, ಕೊತ್ತಂಬರಿ, ಹಸಿ ಅಲ್ಲ, ಬೆಳ್ಳುಳ್ಳಿ ಎಲ್ಲನ ಮಿಕ್ಸ್ ಮಾಡಿಕೊಂಡು ಪೌಡ್ರು ಸಾರಿ ಪೇಸ್ಟ್ ಮಾಡಿಕೊಂಡು ಆ ಹಿಟ್ಟನ್ನ ಕಲಿಸ್ಕೊಂಡಿದ್ದಾರೆ ಫ್ರೆಂಡ್ಸ. ಈ ರೀತಿ ಒಂದು ಕಾಟನ್ ಬಟ್ಟೆನ ತೊಗೊಂಡು ಪರೋಟನ ಮಾಡ್ಕೋತಾ ಇದ್ದೀನಿ. ಇದ್ರ ಡಿಕ್ಲೇರ್ ಇನ್ನೊಮ್ಮೆ ರೆಸಿಪಿ ಬೇಕಿದ್ದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇವತ್ತೇನು ಇದ್ರ ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ, ಏನೆಲ್ಲ ಹಾಕಿ ನಾನು ಮಾಡ್ತಿ ಮಾಡಿದ್ದೀನಿ ಅಂತೇಳಿ. ಹಾಗೆ ಸಾಕಷ್ಟು ಜನ ಅಕ್ಕ ನಿಮ್ಮ ಅಡುಗೆ ಸೂಪರ್ ಅಂತ ಕಮೆಂಟ್ ಹಾಕ್ತೀರ ಸಿಸ್ಟರ್ಸ್. ಎಲ್ಲ ಸಿಸ್ಟರ್ಸ್ಗೂ ಕೂಡ ಈ ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೀನಿ ಫ್ರೆ ಫ್ರೆಂಡ್ಸ. ಯಾಕಂದ್ರೆ ನನಗೆ ಬಂದಿರೋದಷ್ಟೇ ನಾನು ಮಾಡಿ ಡೈಲಿ ರೊಟೀನಲ್ಲಿ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ನಾನು ವಿಡಿಯೋಕ್ಕೋಸ್ಕರನಂತೆ ಸ್ಪೆಷಲ್ ಏನು ವಿಡಿಯೋ ಮಾಡಿ ಸ ಸ್ಪೆಷಲ್ ರೆಸಿಪಿ ಮಾಡಿ ಅಂತ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳಂಗಿಲ್ಲ ರೀ. ಯಾಕಂದರೆ ಇದು ಒಂದಿನದ ರೂಟೀನ್ ಅಲ್ರಿ, ಇದು ಪ್ರತಿದಿನ ನಾನು ವಿಡಿಯೋ ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡೀನಿ ಅಂದ ಕೂಡಲೇ ಪ್ರತಿದಿನ ಕೂಡ ನಾನು ವಿಡಿಯೋನ ಹಾಕಬೇಕಾಗತ್ತೆ. ಪ್ರತಿದಿನ ಕೂಡ ಸ್ಪೆಷಲ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ನಾವು ಮಾಡೋದೇ ನಮ್ಮ ರೂಟೀನಲ್ಲಿ ಏನೇನೆಲ್ಲ ಅಡುಗೆಗಳನ್ನು ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ರೀ ಫ್ರೆಂಡ್ಸ್. ಈಗೆಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗಿದೆ ರೀ ಫ್ರೆಂಡ್ಸ. ಮೊದಲೇ ಹೇಳಿದಾಗೆ ಎರಡು ದಿನದ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಂತ ಯಾಕೆ ಹೇಳಿದ್ದೀನಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಯಾಕಂದರೆ ಆ ಚಿನ್ನು ಕೂಡ ಊರಿಗೆ ಹೋದರೆ, ಚಿನ್ನು ಊರಿಗೆ ಹೋಗೋ ಟೈಮಲ್ಲಿ ನಮ್ಮ ಮೈದ್ನ ಮತ್ತು ನಮ್ಮ ಮಾಮಾರಿ ಇಬ್ಬರು ಸೇರಿ ಚಿನ್ನನ ಕರ್ಕೊಂಡು ನಮ್ಮೂರಿಗೆ ಹೋಗಿದ್ದಾರೆ ಫ್ರೆಂಡ್ಸ. ಅಂದರೆ ಅವನಿಗೆ ಅವ್ರ ಊರಿಗೆ ಬಿಟ್ಟು ಆಮೇಲೆ ನಂತರ ನಮ್ಮೂರಿಗೆ ಹೋಗ್ತಾರೆ ಫ್ರೆಂಡ್ಸ. ಯಾಕಂದರೆ ಈಗ ನಾನು ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಥ ಕ್ಲಾರಿಟಿಯನ್ನು ಕೊಡ್ತೀನಿ ರೀ ಫ್ರೆಂಡ್ಸ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಆಲ್ಮೋಸ್ಟ್ ಆಲು ಈ ರೀತಿ ಯಾರಾದರೂ ಮನೆಯಿಂದ ಊರಿಗೆ ಹೋದ್ರು, ಅವತ್ತಿನ ದಿನ ಊರಿಗೆ ಹೋದರು ಅಂದ್ರೆ ಪರ್ಸಿನ ಕ್ಲೀನ್ ಮಾಡ್ಕೊ ಅಂದ್ರೆ ಪರ್ಸಿ ಒರೆಸೋದಾಗಲಿ ಅಥವಾ ಪರ್ಸಿನ ಇದು ಮಾಡೋದಾಗಲಿ ಮಾಡಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಇದರಲ್ಲಿ ಮೊದಲೇ ಹೇಳ್ದಾಗೆ ನಾವು ಒಂದೇ ದಿನ ವಿಡಿಯೋ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದಿತ್ತು. ಯಾಕಂದ್ರೆ ನೀವೇನು ಬಂದು ನೋಡ್ತಿರ್ಲಿಲ್ಲ, ಅಥವಾ ಇದು ಎರಡು ದಿನದ ಅದು ಅಥವಾ ಮೂರು ದಿನದ ಅದು ಅಂತೇಳಿ. ನನಗದು ನಾ ನನ್ನ ಮನ್ಸಿಗೆ ಒಪ್ಪಂಗಿಲ್ಲ ಫ್ರೆಂಡ್ಸ್. ನಾ ಏನು ಮಾಡಿದ್ದೀನಿ, ನಾ ಏನು ತಪ್ಪು ಮಾಡ್ತಾಯಿದ್ದೀನಿ, ನಾ ಏನು ಕ್ಲಾರಿಟಿ ಕೊಡ್ಬೇಕು ಅನ್ನೋದನ್ನು ಡೈಲಿ ನಿಮ್ಮ ಜೊತೆ ನಾ ಇದ್ದಿದ್ದನ್ನು ಇದ್ದ ಹಾಗೆ ಕೊಡೋದ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಕಡೆ ಊರಿಗೆ ಹೋದರು ಅಂದ್ರೆ ಪರ್ಸಿನ ಕ್ಲೀನ್ ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ. ಇದು ಹಿಂದಿನ ದಿನ ಚಿನ್ನು ಊರಿಗೆ ಹೋಗಿರೋದು, ಅದ್ರ ನೆಕ್ಸ್ಟ್ ಡೇ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ಕೋತಾ ಇರೋದು. ನಿಮ್ಮ ಕಡೆ ಕೂಡ ಯಾರಾದರೂ ಅಕಸ್ಮಾತ್ ಅವತ್ತೇ ಬೆಳಗ್ಗೆ ಹೋಗಿ ನೈಟ್ ಅನ್ನೋಷ್ಟರಲ್ಲಿ ರಿಟರ್ನ್ ಮನೆಗೆ ಬರ್ತಿದ್ರು ಅಂದ್ರೆ ಪರವಾಗಿಲ್ಲ, ಮದ್ ಅವ್ರು ಹೋದ ಕೂಡಲೇ ಪರ್ಸಿ ಅದ ಕ್ಲೀನ್ ಮಾಡ್ಕೊಂಡ್ರು ಓಕೆ ರೀ ಫ್ರೆಂಡ್ಸ್. ಆದ್ರೆ ಅವತ್ತು ಅವ್ರು ಹೋಗಿ ರಿಟರ್ನ್ ಅವತ್ತಿನ ದಿನವೇ ರಿಟರ್ನ್ ಬರೋಕ್ಕಾಗಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇದು ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಗಂಡನ ಮನೆ ಆಗಿರ್ಬೋದು, ತವ್ರ ಮನೆ ಆಗಿರ್ಬೋದು, ನಾನು ನೋಡಿದಂಥ ನಮ್ಮ ಆಜು ಬಾಜು ಮನೆಯವರಾಗಿರ್ಬೋದು, ಯಾರೂ ಕೂಡ ಇದನ್ನು ರೂಟೀನ ಕಂಟಿನ್ಯೂ ಮಾಡೋಂಗಿಲ್ಲ ಫ್ರೆಂಡ್ಸ. ನೀವು ಕೂಡ ಇದೇ ರೀತಿ ಮಾಡ್ತೀರೋ ಅಥವಾ ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಮತ್ತೆ ಹೇಳ ಹೆಸರು ಹೇಳು. ಹೆಸರು ಹೇಳು, ತಾಯಿದ ಹೆಸರು ಹೇಳು, ಕಾಶಿಬಾಯಿ ಹೆಸರು ಹೇಳು, ಸಿದ್ದಮ್ಮಯ್ಯ ಹೆಸರು, ಗಂಗಾಬಾಯಿ ಹೆಸರು ಹೇಳು, ಸುಂಬಳಾಯಿ ಹೆಸರು ಹೇಳು, ಸುಂಬಳಾಯಿ ಹೆಸರು ಹೇಳು.
ನೀಲಮೈ ನೀಲಮೈ.
ಹಾ, ಇಲ್ಲಮ್ಮ, ಯಾರು ನಿಮ್ಮ ಆಯ್ದರ ಹೆಸರೇ ಒಬ್ಬರವ್ರು, ನಮ್ಮ ಅವ್ವರ ಹೆಸರು. ಹಾ, ಹೇಳ ಮತ್ತ ಒಬ್ರ ಹೆಸರು ಪಟ್ನ ಹೇಳು. ಕಾಶಿಬಾಯಿ ಬೇಕೇನು ಹೇಳು. ಯಾಯ್ ಬೇಕು? ಯಾಯ್ ಬೇಡ ನಂಗೆ. ಮುತ್ತನ ಹೆಸರು. ಹಾ.
ಟಿ ವಿ ರಿಮೋಟ್ಗೋಸ್ಕರ ಅವ್ರ ಚಿಕ್ಕಮ್ಮನ ಜೊತೆ ನನ್ನ ಮಗಂದು ವಾದ ನಡೆದೈತ್ರಿ ಫ್ರೆಂಡ್ಸ. ಕೇಳಿದ್ರಲ್ಲ ಯಾವ ರೀತಿ ತಾಯಿ ಮಗಂದು ವಾದ ನಡೀತಾ ಇದೆ ಅಂಥೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ಡೇ ರೂಟೀನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋನ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಪರ್ಸಿ ಒರೆಸೋದ್ರ ಬಗ್ಗೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಕಷ್ಟು ಜನ ನಮ್ಮ ಉತ್ತರ ಕರ್ನಾಟಕದ ಮಂದಿನೇ ನನ್ನ ವಿಡಿಯೋಗಳನ್ನು ಜಾಸ್ತಿ ನೋಡ್ತೀರಿ. ಸಿಂದಗಿಯವರಾಗಿರ್ಬೋದು ಅಥವಾ ಆಜು ಬಾಜು ಸಿಂದಗಿ ಆಜು ಬಾಜು ಇರೋ ಹಳ್ಳಿಗಳಾಗದವರಾಗಿರ್ಬೋದು, ಎಲ್ಲರೂ ಕೂಡ ನನ್ನ ಉತ್ತರ ಕರ್ನಾಟಕ ಮಂದಿನೇ ನೋಡ್ತೀರ ಅನ್ನೋ ಸಲುವಾಗಿ ಏನ್ರಿ ಸಿಸ್ಟರ್ ಈ ರೀತಿ ಹೇಳ್ತಾ ಇದ್ರಿ, ಇವತ್ತು ಚಿನ್ನು ಊರಿಗೆ ಹೋಗ್ಯಾನ, ನೀವು ಪರ್ಸಿ ಒರೆಸ್ತಾ ಇದ್ದೀರಾ, ಈ ರೀತಿ ನಾನು ನಿಮ್ಮ ಪದ್ಧತಿ ಅಂತ ಅನ್ಕೋಬಾರ್ದು, ನಿಮಗೂ ಕೂಡ ಕ್ಲಾರಿಟಿ ಇರಲಿ ಅನ್ನೋ ಸಲುವಾಗಿ ನಾನು ಟೂ ಡೇಸ್ ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಮೊದಲೇ ಹೇಳಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಈಗ ಬಟ್ಟೆದೆಲ್ಲ ಹೊರಗಡೆ ಒಣ ಹಾಕಿ ಈಗ ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾ ಬಂದಿತ್ತು ಫ್ರೆಂಡ್ಸ. ಬೆಳಗಿನ ನಾಷ್ಟ ಏನೂ ಮಾಡ್ಕೊಂಡಿರಲಿಲ್ಲ ಇವತ್ತು. ಪರೋಟ ಮಾಡಿರೋದನ್ನೇ ನನ್ನ ಮಗ ಮತ್ತೆ ಬಿಸಿ ಮಾಡು ಮಮ್ಮಿ ಪರೋಟನ ಬೆಳಗ್ಗೆ ಒಂದೇ ಸ ಒಂದೇ ಟೈಮಲ್ಲೇ ಮಾಡ್ಕೊಂಡು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಡಬ್ಬಿ ಮಾಡೋ ಟೈಮ್ದೊಳಗನೆ ನಾನು ಎಲ್ಲ ಪರೋಟನ ಮಾಡಿ ಇಟ್ಕೊಂಡು ಬಿಟ್ಟಿದ್ದೆ. ಅವನ್ನೆಲ್ಲ ಬಿಸಿ ಇದ್ರೇ ನಾ ತಿನ್ನೋದು ಅಂತ ಅದ್ರ ಸಲುವಾಗಿ ಮತ್ತೆ ಹಂಚನ್ನ ಕಾಸ್ಕೊಂಡು ಈಗ ಪರೋಟ ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಮಕ್ಕಳು ನೋಡ್ರಿ ಬಿಸಿ ಇರುವಾಗಲೇ ತಿನ್ನು ಅಂದ್ರೆ ತಿನ್ನಂಗಿಲ್ಲ. ಈಗ ಹನ್ನೆರಡು ಗಂಟೆ ಆಗಿದೆ, ಬೆಳಗ್ಗೆ ಹಿಡ್ಕೊಂಡು ಇನ್ನೂ ಏನು ನಾಷ್ಟ ಇಲ್ಲ ಏನಿಲ್ಲ ಅಂದ್ರೂ ಕೂಡ ಆವಾಗಲೇ ತಿನ್ನು ಅಂದ್ರೆ ತಿನ್ನಲಿಲ್ಲ. ಈಗ ಬಿಸಿ ಮಾಡಿಕೊಡು ಮಮ್ಮಿ ಅಂದರೆ ತಿಂತೀನಿ ಅಂತೇಳಿ ನನ್ನ ಮಗ ಹೇಳ್ದಾರೆ ಫ್ರೆಂಡ್ಸ. ಅದ್ರ ಸಲುವಾಗಿ ನನ್ನ ಮಗ ಹಾಗೆ ನಮ್ಮ ತಂಗಿ ನಾನು ಮೂರು ಜನ ಸೇರಿ ಮತ್ತೆ ಪರೋಟನ ಬಿಸಿ ಮಾಡಿಕೊಂಡು ಪರೋಟ ಕಾಂಬಿನೇಷನ್ ಆಗಿ ನಾನು ಹೀರೆಕಾಯಿ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಹಾಗೆ ಗಟ್ಟಿ ಮೊಸರು. ಈ ರೀತಿ ಇವತ್ತು ನಮ್ಮ ಬೆಳಗಿನ ನಾಷ್ಟನೂ ಅನ್ಬೋದು ಅಥವಾ ಮಧ್ಯಾಹ್ನ ಊಟನೂ ಅನ್ಬೋದು, ಎರಡು ಆಯ್ತು ಫ್ರೆಂಡ್ಸ್. ಈಗ ಸಂಜೆ ಟೈಮಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿರಿ.
ದೇವು.
ನನ್ನ ಮಗ ನೋಡ್ರಿ ಮುಖ ಹೆಂಗೆ ಮುಚ್ಕೊಳ. ನಾನು ವಿಡಿಯೋದ ಬರ್ಲಕ್ಕೆ ಇಷ್ಟ ಇಲ್ಲ ಅಂತ ಅದಕ್ಕೆ ಮುಖ ಮುಚ್ಕೊಂಡು ನಾಲ್ಕು ಹೋಯ್ತು. ಸಂಜೆ ಆರು ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ರು ಫ್ರೆಂಡ್ಸ. ಹೊರಗಡೆ ಒಂದು ಸ್ವಲ್ಪ ಕಾಯಿಪಲ್ಯ ತೊಗೊಂಡು ಹಾಗೆ ಒಂದು ಸ್ವಲ್ಪ ತಿರುಗಾಡಿ ಬಂದ್ರಾಯ್ತು, ವಾಕಿಂಗ್ ಕೂಡ ಆಗುತ್ತೆ. ಹಾಗೆ ಭಾಳಷ್ಟು ದಿನಗಳಾಯಿತು ನನ್ನ ಮಗ ಸ್ಕೂಲಿಂದ ಬಂದರೂ ಕೂ ಬಂದು ಕೂಡ ಹಾಗೆ ಅವನಿಗೆ ಹೊರಗಡೆ ಹೋಗೋದೈತೆ, ಗಾರ್ಡನ್ಗೆ ಹೋಗಬೇಕು, ತಿರ್ಗಾಡ್ಲಕ್ಕೆ ಹೋಗಬೇಕು ಅನ್ನೋದು ಡೈಲಿ ಅಂತಿರ್ತಾನೆ ರೀ ಫ್ರೆಂಡ್ಸ್. ಆದರೆ ನಮ್ಮ ಟೈಮ್ನ ಮಾಡಿಕೊಂಡು ಇವತ್ತು ಅವನನ್ನು ಕರ್ಕೊಂಡು ಹೋಗ್ತಾಯಿದ್ವಿ. ಆದರೆ ಅವನಿಗೆ ವಿಡಿಯೋದೊಳಗೆ ಬರ್ಲಕ್ಕ ಇಷ್ಟ ಇಲ್ಲ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ನನ್ನ ಮಗ ಈಗಿನ ಮಕ್ಕಳಂದರೆ ವಿಡಿಯೋ ಮಾಡೋ, ಫೋಟೋ ತೆಗಿ ಅಂತಿರ್ತಾರೆ. ನನ್ನ ಮಕ್ಕಳು ಒಂದು ರೀತಿ ವಿಚಿತ್ರನೇ ಆದರೆ ನನಗೆ ಈ ರೀತಿ ನಾವೊಬ್ಬ ಯೂಟ್ಯೂಬರಾಗಿ ವಿಡಿಯೋ ಮಾಡೋದಾಗಿರ್ಬೋದು, ಫೋಟೋದಾಗಿರ್ಬೋದು, ಒಂದು ಸ್ವಲ್ಪ ಇತ್ತೀಚೆಗೆ ನಾನು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಆದರೆ ನನ್ನ ಮಕ್ಕಳು ನನ್ನ ಥರ ನಾನು ಕೂಡ ಮೊದಲು ಅದೇ ರೀತಿ ಇದ್ದೆ. ಮೊದಲು ಯಾರಾದರೂ ಒಂದು ಆವಾಗ ನಾವು ಚಿಕ್ಕವ್ರು ಇರುವಾಗೆಲ್ಲ ಮೊಬೈಲ್ ಗಿಬೈಲ್ ಏನಿರಲಿಲ್ಲ. ಸುಮ್ಮನೆ ಒಂದು ಫೋಟೋಗ್ರಾಫರ್ನ ಕರೆಸಿ ಒಂದು ಫೋಟೋ, ಒಂದು ಫಂಕ್ಷನಲ್ಲಿ ಫೋಟೋ ತಕ್ಕೋಬೇಕಿದ್ರು ಕೂಡ ನಾನು ಅಷ್ಟೇ ಅವಾಯ್ಡ್ ಮಾಡ್ತಿದ್ದೆ, ಅದರಲ್ಲಿ ಭಾಗಿಯಾಗ್ತಿರ್ಲಿಲ್ಲ. ಈಗ ನನ್ನ ಮಕ್ಕಳು ಕೂಡ ನನ್ನ ಸ್ವಭಾವದವರೇ ಆಗಿಬಿಟ್ಟಾರೆ ಫ್ರೆಂಡ್ಸ್. ಆದರೆ ಈಗ ಇತ್ತೀಚೆಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾ ಯೂಟ್ಯೂಬ್ಗೋಸ್ಕರ ಯಾಕಾಗಲಕ್ಕ ನಾನು ಡೈಲಿ ನನ್ನ ವಿಡಿಯೋ ಆಗಿರ್ಬೋದು, ನನ್ನ ಫೋಟೋ ಕ್ಲಿಪ್ನ ನಾನು ಡೈಲಿ ಅಪ್ಡೇಟ್ ಮಾಡ್ತೀನಿ ರೀ ಫ್ರೆಂಡ್ಸ್. ಹೀಗೆ ನನ್ನ ಮಗನ್ನ ಕರ್ಕೊಂಡು ಗಾರ್ಡನ್ಗೆ ಬಂದೇವ್ರಿ ಫ್ರೆಂಡ್ಸ. ಚಿನ್ನು ಕೂಡ ಊರಿಗೆ ಹೋಗ್ಯಾನ, ಅವನನ್ನೇ ಭಾಳ ಮಿಸ್ ಮಾಡ್ಕೋತಾ ಇದ್ವಿ. ಅಂದರೆ ಅವ್ನಿಗೆ ಗಾರ್ಡನ್ಗೆ ಬಂದ್ರಂತೂ ಒಂದು ಸೆಕೆಂಡೇ ಸುಮ್ಮನೆ ಇರ್ತಿರ್ಲಿಲ್ಲ, ಆಟ ಆಡ್ಕೊತ. ಮಕ್ಕಳಂದರೆ ಹಾಗೇನ್ರಿ ಫ್ರೆಂಡ್ಸ. ನಾವು ದೊಡ್ಡವ್ರು ನಾವು ವಾಕಿಂಗೋಸ್ಕರ, ನಮ್ಮ ತಂಗಿ ನಾನು ಕೂಡ ವಾಕಿಂಗೋಸ್ಕರ ಬಂದೆವು. ಹಾಗೆ ನನ್ನ ಮಗ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀನಿ ಮಮ್ಮಿ ಅಂತೇಳಿ ನಮ್ಮನ್ನು ಕರ್ಕೊಂಡು ಇವತ್ತು ಸಂಜೆ ರೂಟಿನ ಹೊರಗದ ನೋಡಿರಿ ಫ್ರೆಂಡ್ಸ ನಮ್ಮದು. ಗಾರ್ಡನ್ಗೆ ಬರುವಾಗ ನಮ್ಗೆ ಏನಾದರೂ ಸ್ನ್ಯಾಕ್ಸಿಂದು ಪ್ಲ್ಯಾನಿಂಗ್ ಇರಲಿಲ್ಲ ರೀ ಫ್ರೆಂಡ್ಸ್. ಆದರೆ ಎಂಟ್ರೆನ್ಸ್ ಬರುವಾಗಲೇ ಗೇಟಿನ ಮಾರಿ ಮುಂದೆ ಒಬ್ರು ಅಜ್ಜಿ ಕುಂತು ಮಾರಾಕತ್ತಿದ್ದರು ರೀ. ಅಂದರೆ ಇದು ಚಕ್ಲಿ, ನಾವು ಸಣ್ಣವರಿದ್ದಾಗ ನಮ್ಮ ಫೇವ್ರೇಟ್ ಸ್ನ್ಯಾಕ್ಸ್ ಅನ್ಬೋದು. ಇದನ್ನ ನೋಡಿ ನಮ್ಮ ತಂಗಿ ಅಂದಳು, ಅಕ್ಕ ಅದನ್ನು ತೊಗೊಳಮು, ಭಾಳ ದಿನ ಆಗಿತ್ತು ಆ ಚಕ್ಲಿ ತಿಂದಿಲ್ಲ ಅಕ್ಕ ಅಂತೇಳಿ. ನಾ ತೊಗೊಂಡು ಬಂದು ನಮ್ಮ ತಂಗಿ, ನಾನು, ನನ್ನ ಮಗ ಮೂರೂ ಜನ ಸೇರಿ ತಿನ್ಕೊಂಡೇವ್ರಿ. ತಿನ್ಕೊಂಡು ನನ್ನ ಮಗ ಹೋಗಿ ಆಟ ಆಡ್ತಾಯಿದ್ದೆ. ಯಾಕಂದ್ರೆ ನನ್ನ ಮಗನಿಗೆ ತಿನ್ನೋ ಟೈಮ್ದಾಗ ವಿಡಿಯೋದೊಳಗೆ ಬರೋಕೆ ಇಷ್ಟ ಇಲ್ಲ. ಅವನು ಜಾಸ್ತಿ ಅವ್ನಿಗೆ ಗೊತ್ತಿರ್ಲಾರ್ದಾಗೇ ಎಷ್ಟೋ ವಿಡಿಯೋಗಳನ್ನ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನನ್ನ ಮಗ ಆ ರೀತಿ ಅದಾನ. ಹಾಗೆ ಪ್ರತಿಯೊಂದು ಮಕ್ಕಳು ಕೂಡ ಒಬ್ರೊಬ್ರು ಒಂದೇ ರೀತಿ ಮೈಂಡ್ಸೆಟ್ನವ್ರು ಇರಂಗಿಲ್ಲ. ನನ್ನ ಮಕ್ಕಳು ಬೇರೆ ಮೈಂಡ್ಸೆಟ್ಟೇ ಅದಾವರು. ವಿಡಿಯೋ ಫೋಟೋನ ಜಾಸ್ತಿ ಅವಾಯ್ಡ್ ಮಾಡ್ತಿರ್ತಾರೆ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದೊಳಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಹಾಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಹೊಸ ರೀತಿ ವಿಡಿಯೋನ ನಾನು ಕೂಡ ಕ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಥವಾ ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಯಾವ ರೀತಿ ಆ ಸಮ್ಮರ್ ರೆಸಿಪಿಗಳು ಬೇಕನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಮುಂದೆ ಬರುವಂಥ ವಿಡಿಯೋದೊಳಗೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಧನ್ಯವಾದಗಳು.